ಸರ್ಕಾರಿ ಶಾಲೆ ಉಳಿಸಿ, ಸರ್ಕಾರಿ ಶಾಲೆ ಬೆಳೆಸಿ ಎಂಬ ಉದ್ದೇಶದೊಂದಿಗೆ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಕುಕಡೊಳ್ಳಿ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವ ದಿನದಂದೇ ಶತಮಾನೋತ್ಸವದ ಅದ್ದೂರಿ ಸಂಭ್ರಮದಲ್ಲಿದ್ದ ಸರ್ಕಾರಿ ಶಾಲೆಗೆ ಬಣ್ಣವನ್ನು ಹಚ್ಚಿ ರಾಜ್ಯೋತ್ಸವ ಆಚರಿಸಿದ ಕನ್ನಡ ಮನಸ್ಸುಗಳ ಕರ್ನಾಟಕ ತಂಡ. ಈ ಶಾಲೆ ಪ್ರಾರಂಭವಾಗಿ ನೂರು ವರ್ಷಗಳ ಪೂರ್ಣಗೊಳ್ಳುವ ಮುಂಚಿತವಾಗಿಯೇ ಸಂಭ್ರಮದ ಶತಮಾನೋತ್ಸವದ ಅದ್ದೂರಿ ಸಂಭ್ರಮದ ಸಮಯದಲ್ಲೇ ಕನ್ನಡ ಮನಸ್ಸುಗಳು ಅರವತ್ತು ಜನರ ತಂಡ ಹಗಲು ರಾತ್ರಿ ನಿರಂತರವಾಗಿ ನಲವತ್ತು ಗಂಟೆಗಳ ಕಾಲ ಅಂದಾಜು ಎರಡು ಲಕ್ಷ ರೂಪಾಯಿಗಳ ಬಣ್ಣವನ್ನು ಬಳಿಯುತ್ತಾ ಸ್ವಲ್ಪವೂ ಬೇಸರ ಮಾಡಿಕೊಳ್ಳದೆ ಹಬ್ಬದ ಸಂಭ್ರಮದಂತೆ ಕುಣಿದು ಕುಪ್ಪಳಿಸಿ ಖುಷಿ ಪಡೆದರು. ಕನ್ನಡ ಮನಸ್ಸುಗಳು ಹಲವಾರು ವರ್ಷಗಳಿಂದ ಕನ್ನಡ ಸೇವೆಯಲ್ಲಿ ತೊಡಗಿಕೊಂಡಿರುವ ಹಲವಾರು ಕನ್ನಡ ಪ್ರೇಮಿಗಳು, ಸ್ವಯಂ ಸೇವಕರನ್ನೊಳಗೊಂಡ ಉತ್ಸಾಹಿ ತಂಡದ ಒಂದು ಯಶಸ್ವಿ ಅಭಿಯಾನ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ. ದಾನಿಗಳು ಮತ್ತು ಸ್ವಯಂ ಸೇವಕರ ನೆರವಿನಿಂದ ಸತತ ರಾಜ್ಯದ ಹಲವಾರು ಭಾಗಗಳಲ್ಲಿ ಆಯ್ದ ಶಾಲಾ ಕಾಲೇಜುಗಳಿಗೆ ಹೋಗಿ ಬಣ್ಣ ಬಳಿದು ಅಗತ್ಯ ವಸ್ತುಗಳನ್ನು ತಲುಪಿಸಿರುತ್ತಾರೆ. ಇಂಥದೊಂದು ಸಾಮಾಜಿಕ ಕಾರ್ಯಕ್ಕೆ ಬೆಂಬಲವಾಗಿರುವ ತಂಡದ ಹಲವಾರು ಗೆಳೆಯರು, ಕನ್ನಡ ಪ್ರೇಮಿಗಳು ಈ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನಕ್ಕೆ ಶಿಕ್ಷಣದ ಕುರಿತಾದ ನಿಮ್ಮ ಕಾಳಜಿ ಹೀಗೆಯೇ ಮುಂದುವರಿಯಲಿ ಎಂದು ಕುಕಡೊಳ್ಳಿ ಗ್ರಾಮಸ್ಥರು ಹರಸಿ ಹಾರೈಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಕನ್ನಡ ಮನಸ್ಸುಗಳು ಕರ್ನಾಟಕ ತಂಡದಿಂದ ಬೆಂಗಳೂರಿಂದ ಬಂದಿದ್ದೇವೆ. ನಾವೊಂದು ಐವತ್ತು ಜನ ಬಂದಿದ್ದೇವೆ. ಆ, ಇದು ನಾವು ಇದು ಆಯ್ಕೆ ಮಾಡಿರೋದು ಅಭಿಯಾನ ಮೂವತ್ತೊಂದು ಅರವತ್ನಾಲ್ಕನೇ ಶಾಲೆ. ಇದಕ್ಕಿಂತ ಮುಂಚೆ ಅರವತ್ನಾಲ್ಕು ಅರವತ್ತ್ಮೂರು ಶಾಲೆಗಳನ್ನು ಮುಗಿಸಿದ್ದೀವಿ. ನಾವು ಚಾಯ್ಸ್ ಮಾಡಿದ ಶಾಲೆ ಏನಂತ ಹೇಳಿದ್ರೆ ತುಂಬ ಹಿಂದುಳಿದ ಶಾಲೆ, ಗಡಿ ಪ್ರದೇಶದ ಶಾಲೆ, ಲೈಕ್ ರಾಯಚೂರು ಅಥವಾ ಬೆಳಗಾವಿ ಅಥವಾ ಕಾಸರಗೋಡು, ಆ ಥರದಲ್ಲಿ ಸರ್ಕಾರ ಎಲ್ಲಿ ಮ್, ಸರ್ಕಾರ ಎಲ್ಲಿ ಜಾಸ್ತಿ ಆ, ತನ್ನ ಆ, ಮೊತ್ತವನ್ನು ಕೊಡೋದಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ಗಡಿ ಪ್ರದೇಶದಲ್ಲಿ ಆಚೆ ಕಡೆನೂ ಕೊಡಲ್ಲ, ಈಚೆ ಕಡೆನೂ ಕೊಡಲ್ಲ, ಅದು ಡೆವಲಪ್ ಆಗಿರಲ್ಲ. ಸೊ ಅಂಥ ಶಾಲೆನ ಇದು ಮಾಡ್ತೀವಿ. ನಿಜವಾಗ್ಲೂ ಸರ್ಕಾರ ಮಾಡಬೇಕು, ಆದರೂ ಕೂಡ ನಾವೇ ಮಾಡ್ತೀವಿ. ತುಂಬ ಕಷ್ಟ. ಏನಕ್ಕಂತ ಹೇಳಿದ್ರೆ ನಾವು ಒಂದು ತಿಂಗಳಿಂದ ಇದನ್ನು ಕೆಲಸ ಮಾಡ್ತೀವಿ. ಒಂದು ಪೋಸ್ಟರ್ ಮಾಡೋದ್ರಿಂದ ಇದ್ದು, ಡೊನೇಷನ್ ರೈಸ್ ಮಾಡೋದ್ರಿಂದ ಹೊರತು, ಆಮೇಲೆ ಎಷ್ಟು ಜನ ಬರ್ಬೇಕಂತ ಹೊರತು, ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ತೀವಿ. ಎಷ್ಟು ಪೇಂಟು, ಹೆಂಗೆ, ಯಾವ ಥರ ಬಸ್ಸು, ಪ್ರತಿಯೊಂದನ್ನು ನಾವು ಒಂದು ತಿಂಗಳಿಂದ ಪ್ಲ್ಯಾನ್ ಮಾಡಿ ಬರ್ತೀವಿ. ಸೊ ಇವಾಗ ಸ್ಪೆಷಲ್ ಏನಕ್ಕಂತ ಹೇಳಿದ್ರೆ ಇದು ಇವಾಗ ನವೆಂಬರ್ ಒಂದಲ್ವಾ, ಅದಕ್ಕೋಸ್ಕರ ಕರ್ನಾಟಕ ರಾಜ್ಯೋತ್ಸವ ಕೂಡ ಹೌದು, ಅದಕ್ಕೋಸ್ಕರ ಬೆಳಗಾವಿನೇ ಚೂಸ್ ಮಾಡ್ಕೊಂಡಿದ್ದೀವಿ. ಇಲ್ಲೊಂದು ಮೂವತ್ತ್ನಾಲ್ಕರಿಂದ ಮೂವತ್ತೈದು ಶಾಲೆ ಇನ್ನೂ ಕೂಡ ರಿಕ್ವೈರ್ಮೆಂಟ್ ಬಂದಿದ್ರು ಕೂಡ ನಾವು ಇದೇ ಶಾಲೆನೂ ಚಾಯ್ಸ್ ಮಾಡ್ಕೊಂಡು ಮಾಡ್ತಿದ್ದೀವಿ. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಮ್ಮ ಟೀಮ್ ಬಗ್ಗೆ.
ಸರ್, ತಂಡದಲ್ಲಿ ಎಷ್ಟೊಂದು ಜನ ಇದ್ದೀರಿ?
ತಂಡದಲ್ಲಿ ಎಷ್ಟಂತ ಹೇಳಿದ್ರೆ ನಾನ್ನೂರರಿಂದ ಐನೂರು ಜನಕ್ಕಿಂತ ಜಾಸ್ತಿ ಇದ್ದಾವೆ. ಆದರೆ ಅವಶ್ಯಕತೆ ತಕ್ಕಂಗೆ, ಶಾಲೆಗೆ ತಕ್ಕಂಗೆ ನಾವು ಬರ್ತೀವಿ. ದೊಡ್ಡ ಶಾಲೆ ಇದ್ರೆ ಅರವತ್ತರಿಂದ ಎಪ್ಪತ್ತು ಜನ ಕೂಡ ಬರ್ತೀವಿ. ಇವಾಗ ಇಷ್ಟು ದೊಡ್ಡ ಶಾಲೆ ಏನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ, ಒಂದು ನಲವತ್ತೈದರಿಂದ ಐವತ್ತು ಜನ ಬಂದಿದ್ದೀವಿ ಅಷ್ಟೇ. ಆ ಥರ
ರಾಜ್ಯಾದ್ಯಂತ ಎಷ್ಟು ಶಾಲೆಗಳನ್ನ ಬಣ್ಣ ಬಳಿದಿದ್ದೀರಾ ಸರ್?
ಆಲ್ರೆಡಿ ಈಗ ಒಂದು ಎಪ್ಪತ್ತರ ಎಪ್ಪತ್ತು ಶಾಲೆ ಹತ್ರ ಆಗಿದೆ. ಆ, ಎಲ್ಲ ಕನ್ನಡ ಗೌರವ ಆ, ಸರ್ಕಾರಿ ಶಾಲೆನೇ ಆ, ಬೆ- ಕರ್ನಾಟಕದಲ್ಲಿ ಆಗಿರೋದು. ಸೊ ಮುಂಚೆ ಒಂದೊಂದು ಅಭಿಯಾನದಲ್ಲಿ ಮೂರು ಶಾಲೆನೂ ಮಾಡಿದ್ದುಂಟು, ಎರಡು ಶಾಲೆನೂ ಮಾಡಿದ್ದುಂಟು ತುಂಬ. ಇವಾಗ ಮಾತ್ರ ಒಂದು ದೊಡ್ಡ ಶಾಲೆ ಚಾಯ್ಸ್ ಮಾಡಿಕೊಂಡು ಕರೆಕ್ಟಾಗಿ ಕಂಪ್ಲೀಟ್ ಮಾಡಿ ಹೋಗ್ತೀವಿ. ಒಂದೆರಡು ಶಾಲೆ ಮುಂಚೆ ಎರಡು ಒಂದು ಅಭಿಯಾನಕ್ಕೆ ಎರಡು ಮೂರು ಶಾಲೆ ಮಾಡಿದ್ದು ಉಂಟು. ಸೊ ಎಪ್ಪತ್ತು ಶಾಲೆ ಹತ್ರ ಆಗಿದೆ.
ಸರ, ಬೆಂಗಳೂರಿಂತ ಐತ್ಲೆ ಇಲ್ಲಿ ಬೆಳಗಾವಿಗೆ ಬಂದು ನಾವು ತಾವು ಆ, ಶಾಲಾ ಅಭಿವೃದ್ಧಿ ಮಾಡ್ತಾ ಇದ್ದೀರಾ, ತಮಗೆ ಏನು ಅನಿಸ್ತಾ ಇದೆ?
ಅದೇ ತುಂಬ ಖುಷಿ ಆಗುತ್ತೆ. ಈ ಕೆಲಸವನ್ನೇ ಸರ್ಕಾರನೇ ಮಾಡಬೇಕು. ಸರ್ಕಾರ ಮಾಡ್ತಾ ಇಲ್ಲ. ಅದು ಯಾವಾಗ ಬುದ್ಧಿ ಬರ್ತಾ ಗೊತ್ತಿಲ್ಲ ಸರ್ಕಾರಕ್ಕೆ. ಹ್ಮ್ ಬೇರೆ ಎಲ್ಲದಕ್ಕೂ ತನ್ನ ಹಣವನ್ನು ಮಿತವ್ಯಯ ವ್ಯಯ ಮಾಡ್ತಾರೆ, ಆದರೆ ಸರ್ಕಾರಿ ಶಾಲೆ ಅಂತ ಬಂದಾಗ ಮಾಡಲ್ಲ. ಏನಕ್ಕಂತ ಹೇಳಿದ್ರೆ ಅವ್ರವ್ರದ್ದಾದ ಒಂದು ಪಬ್ಲಿಕ್ ಸ್ಕೂಲ್ ಇಟ್ಕೊಂಡಿರ್ತಾರೆ, ಪ್ರೈವೇಟ್ ಸ್ಕೂಲನ್ನ. ಸೊ ಅದಾಗಿ ಈ ಥರ ಆಗ್ತದೆ ನಮ್ಮದು. ನೋಡೋಣ, ನೀವು ನೋಡ್ಬೋದು ಇವಾಗ ಮುಂಚೆ ಎಷ್ಟು ವಿದ್ಯಾರ್ಥಿಗಳು ಇರ್ತಾ ಇದ್ರು ಒಂದೊಂದು ಶಾಲೆಯಲ್ಲಿ, ಇವಾಗ ನೂರು ನೂರು ನೂರೈವತ್ತು ಇರಲ್ಲ ಒಂದೊಂದು ಶಾಲೆಯಲ್ಲಿ. ತುಂಬ ಕಷ್ಟಕರವಾದ ಪರಿಸ್ಥಿತಿ ಇದೆ ಇವಾಗ ಕರ್ನಾಟಕ ಕರ್ನಾಟಕದಲ್ಲಿ ಗೌರ್ಮೆಂಟ್ ಶಾಲೆಗಳಿಗೆ, ನಮ್ಮ ಕನ್ನಡ ಶಾಲೆಗಳಿಗೆ. ಸೊ ನಮ್ಮ ಕೈಯಲ್ಲಿ ಆದಷ್ಟು ಮಾಡಿ ನಾವು ಅದನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಷ್ಟೇ.
ಸರ, ಸರ್ಕಾರಕ್ಕೆ ತಾವು ಏನು ಹೇಳ ಸ ಹೇಳಲು ಬಯಸ್ತೀರ?
ಸರ್ಕಾರಕ್ಕೆ ಏನಂತ ಹೇಳಿದ್ರೆ, ನಾ ನಿಜ ಸರ್ಕಾರ ತನ್ನ ಕೆಲಸನ ಕರೆಕ್ಟಾಗಿ ಮಾಡ್ತಾ ಇದ್ದಿದ್ರೆ ನಮ್ಗೆ ಕೆಲಸ ಮಾಡಲಿ ಅಗತ್ಯ ಇರಲಿಲ್ಲ. ಮುಂದಾದರೂ ಎಚ್ಚೆತ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಕನ್ನಡವನ್ನು ಬೆಳೆಸಲಿಕ್ಕೆ ತನ್ನ ಅವರು ಮುಂದೆ ಬರ್ತಾರಂತ ನಾವು ನಂಬಿದ್ದೀವಿ ನಮ್ಮ ಕಾರ್ಯವನ್ನು ನೋಡಿ. ಇಷ್ಟು ಹೇಳ್ತೀನಿ.
ಸ್ನೇಹಿತರೆ, ನನ್ನ ಹೆಸರು ಯಲ್ಲಪ್ಪ ವೈ ಕುಂಬಾರ್ ಅಂತೇಳಿ, ಚಿತ್ರಕಲಾವಿದ. ಕನ್ನಡ ಮನಸ್ಸುಗಳು ಕರ್ನಾಟಕ ತಂಡದ ಚಿತ್ರಕಲಾವಿದನಾಗಿ ಮೂವತ್ತೊಂದನೇ ಅಭಿಯಾನ ಅರವತ್ನಾಲ್ಕನೇ ಶಾಲೆಯನ್ನು ಆಯ್ಕೆಯನ್ನಾಗಿ ಬೆಳಗಾವಿಯಲ್ಲಿ ಕುಕಡಳ್ಳಿ ಕುಕಡಳ್ಳಿ ಎಂಬ ಗ್ರಾಮದಲ್ಲಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಸತತವಾಗಿ ಶನಿವಾರ ಮತ್ತು ಭಾನುವಾರ ಇಪ್ಪತ್ನಾಲ್ಕು ಗಂಟೆನೂ ನಮ್ಮ ಸ್ವಯಂ ಸೇವಕರು ಹಗಲಿ ರಾತ್ರಿ ಅನ್ನೋದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವಾಗ ನೋಡಬೇಕು, ಇದು ಯಾವ ರೀತಿಯಾಗಿದೆ ಅಂದರೆ ಶಾಲೆ ಮದುಮಗಳ ಗಿತ್ತಿ ಅಂದರೆ ಮದುಮಗ ಮದುವೆ ಸಮಾರಂಭದಂತ ಕಾಣ್ತದೆ. ಎಲ್ಲರೂ ಪೇರೆಂಟ್ಸ್ ಬಂದು ಶಾಲೆಯನ್ನು ನೋಡಬೇಕು. ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರ್ಬೋದು, ಹಳೆ ವಿದ್ಯಾರ್ಥಿಗಳು ಇರ್ಬೋದು, ಶಿಕ್ಷಕರು ಇರ್ಬೋದು, ಎಲ್ಲರೂ ಬಂದು ಇಲ್ಲಿ ಒಂದು ಸಲ ಭೇಟಿ ಕೊಡಿ. ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ. ಪ್ರೈವೇಟ್ ಶಾಲೆಗಿಂತ ಏನೂ ಕೊರತೆ ಇಲ್ಲ ಅನ್ನೋ ಥರ ಸುಣ್ಣ ಬಣ್ಣ ಹಚ್ಚಿ ನಾವು ಮಾಡಿದ್ವಿ. ನಮ್ಮ ಕನ್ನಡ ಮನಸ್ಸುಗಳು ಕರ್ನಾಟಕ ಉದ್ದೇಶ ಇಷ್ಟೇ, ಸರ್ಕಾರಿ ಶಾಲೆ ಉಳಿಸಬೇಕು. ಸರ್ಕಾರಿ ಶಾಲೆ ಪ್ರತಿಯೊಬ್ಬ ವ್ಯಕ್ತಿಯು, ಕಡು ಬಡ ವ್ಯಕ್ತಿಗೂ ಶಿಕ್ಷಣ ದೊರಕಬೇಕನ್ನುವುದೇ ನಮ್ಮ ಉದ್ದೇಶ. ಅದಕ್ಕಾಗಿ ನಾವು ಹಗಲು ರಾತ್ರಿ ಅನ್ನದೇ ಬೆಂಗಳೂರಿಂದ ಐವತ್ತು ಜನ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಇಲ್ಲಿ ಹಗಲಿ ರಾತ್ರಿ ಮಾಡಿದ್ವಿ. ಮತ್ತು ಇಲ್ಲಿರುವ ಶಿಕ್ಷಕರು ಇರ್ಬೋದು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರ್ಬೋದು, ಹಳೆ ವಿದ್ಯಾರ್ಥಿಗಳು ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ. ಈ ಥರ ಎಲ್ಲರೂ ಸಹಕಾರ ಕೊಡೋದ್ರಿಂದ ಸರ್ಕಾರಿ ಶಾಲೆಗಳಿಗೆ ಒಂದು ಬಲ ಬಂದಂತಾಗುತ್ತೆ. ನಮಗೆ ತುಂಬ ಆತ್ಮೀಯವಾಗಿ ನೋಡ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಹೇಳ್ಬೇಕಂದ್ರೆ ಎಲ್ಲರೂ ಸಹಕಾರ ಮಾಡಬೇಕು. ಎಲ್ಲರೂ ಬೆಂಗಳೂರಿಂದ ಬಂದು ಮಾಡೋಕ್ಕಾಗಲ್ಲ, ಸ್ವಯಂ ಸೇವಕರಾಗಿ ಎಲ್ಲರೂ ಮಾಡಬೇಕು ಅನ್ನೋದು ನಮ್ಮ ತಂಡದ ಉದ್ದೇಶ. ನಾವು ಇಲ್ಲಿವರೆಗೂ ಕರ್ನಾಟಕದಾದ್ಯಂತ ಮೂವತ್ತೊಂದು ಅಭಿಯಾನದಲ್ಲಿ ಅರವತ್ನಾಲ್ಕು ಶಾಲೆಗಳನ್ನು ನಾವು ಸೌಂದರ್ಯೀಕರಣ ಮಾಡಿದ್ದೇವೆ. ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಶಿಕ್ಷಕರು ಇರ್ಬೋದು, ಶಿಕ್ಷಕರ ಜವಾಬ್ದಾರಿ ಜಾಸ್ತಿ ಇದೆ. ಈಗೇನೋ ನಾವು ಎರಡು ದಿನ ಬಂದು ಇಲ್ಲಿ ಚಿತ್ರಕಲೆ ಆಯಿತು, ಬ ಸುಣ್ಣ ಬಣ್ಣ ಆಯಿತು ಮಾಡಿ ಹೋಗಿದ್ದೀವಿ. ಬಟ್ ಅದನ್ನು ಬೆಳವಣಿಗೆ ಮಾಡ್ತೀವಿ ಅನ್ನೋದು ಶಿಕ್ಷಕರ ಕರ್ತವ್ಯ ಮತ್ತು ಊರು ಹಿರಿಯರ ಕರ್ತವ್ಯ. ನೀವು ನಾವು ಏನಿದ್ರು ಐದು ಪರ್ಸೆಂಟ್ ನಾವು ಮಾಡಿದರೆ ಇನ್ನೂ ತೊಂಬತ್ತೈದು ಪರ್ಸೆಂಟು ಊರಿನ ಹಿರಿಯರದ್ದು ಇರ್ಬೋದು ಮತ್ತು ಶಿಕ್ಷಕರದ್ದು ಇರುತ್ತೆ. ದಯವಿಟ್ಟು ಬಂದು ಶಾಲೆಯನ್ನು ಒಂದು ಸಲ ಭೇಟಿ ಕೊಡಿ, ತಂದೆ ತಾಯಿಗಳು ಭೇಟಿ ಕೊಡಿ. ನಿಮ್ಮ ಮಕ್ಕಳು ಯಾವ ರೀತಿ ಓದ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೂ ಅರ್ಥ ಆಗುತ್ತೆ ಮತ್ತು ಶಿಕ್ಷಕರೊಂದಿಗೆ ಸಂಧಾನ ಮಾಡ್ಬೋದು. ಪ್ರತಿಯೊಬ್ಬ ಶಿಕ್ಷ ವಿದ್ಯಾರ್ಥಿಯಲ್ಲಿ ಒಂದೊಂದು ಕಲೆ ಇದ್ದೇ ಇರುತ್ತೆ. ಅದನ್ನು ಗುರುತಿಸಿ ಬೆನ್ನು ತಟ್ಟುವಂಥ ಕೆಲಸ ಶಿಕ್ಷಕರದಾಗಬೇಕು. ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ, ನಮ್ಮ ತಂಡದ ಜೊತೆಗೆ ಕೈ ಜೋಡಿಸಿ, ಅಥವಾ ನೀವು ಒಂದು ತಂಡ ಕಟ್ಟಿ, ಅದಕ್ಕೆ ನಾವು ಏನು ಸಹಕಾರ ಬೇಕು ನಮ್ಮ ಕನ್ನಡ ಮನಸ್ಸು ತಂಡದ ವತಿಯಿಂದ ನಾವು ಸಹಕಾರ ನೀಡೇ ನೀಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರಗಳು. ನಾನು ನಾಗಪ್ಪ ಕವಿರ್ಕೊಪ್, ಪ್ರಭಾರಿ ಪ್ರಧಾನ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಕುಕಡೋಳಿ, ತಾಲೂಕು ಜಿಲ್ಲೆ ಬೆಳಗಾವಿ. ಈ ಮೂಲಕ ನಾಡಿನ ಸಮಸ್ತ ಜನತೆಯಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುವುದೇನೆಂದರೆ, ಕನ್ನಡ ಮನಸ್ಸುಗಳು ಎಂಬ ಬೆಂಗಳೂರಿನ ಒಂದು ತಂಡ ನಮ್ಮ ಶಾಲೆಗೆ ನವೆಂಬರ್ ಒಂದು ಮತ್ತು ಎರಡನೇ ತಾರೀಕಿನ ದಿವಸ ತಮ್ಮ ಸೇವೆಯನ್ನು ಸಲ್ಲಿಸುವ ಸಲುವಾಗಿ ಕನ್ನಡ ಶಾಲೆಗಳನ್ನು ಉಳಿಸೋಣ ಅಂತಕ್ಕಂಥ ಒಂದು ಮಹತ್ ಕಾರ್ಯದಲ್ಲಿ ತೊಡಗಿಕೊಂಡು ಅರವತ್ನಾಲ್ಕನೇ ಶಾಲೆಯಾಗಿ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದು, ಹಗಲಿರುಳೆನ್ನದೇ ಎರಡು ದಿನಗಳ ನಿರಂತರವಾಗಿ ಐವತ್ತು ಜನರ ತಂಡ ನಮ್ಮ ಶಾಲೆಗೆ ಬಣ್ಣವನ್ನು ಹಚ್ಚುವುದರ ಮೂಲಕ ಸರ್ಕಾರಿ ಶಾಲೆಯನ್ನು ಉಳಿಸೋಣ ಅಂತಕ್ಕಂಥ ಒಂದು ಅಭಿಯಾನದಲ್ಲಿ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದು, ಸಹ ಸಮಸ್ತ ಗ್ರಾಮಸ್ಥರು ಕೂಡ ಅವರಿಗೆ ಸಹಕಾರವನ್ನು ನೀಡಿದ್ದಾರೆ. ಅವರ ಕಾರ್ಯ ಹೀಗೆ ಮುಂದುವರಿಯಲಿ. ನಾಡಿನ ಸಮಸ್ತ ಜನತೆ ಅವರಿಗೆ ನಾವು ಕೂಡ ತನುಮನ ಧನಗಳಿಂದ ಸಹಕಾರವನ್ನು ಕೊಟ್ಟರೆ ಆ ತಂಡ ಇನ್ನೂ ಯಶಸ್ವಿಯಾಗಿ ನಮ್ಮ ನಾಡಿನ ಎಲ್ಲ ಶಾಲೆಗಳನ್ನು ಉಳಿಸುವಂತಹ ಕಾರ್ಯವನ್ನು ಮಾಡ್ತೈತಿ. ಅದಕ್ಕೆ ನಾವು ನೀವೆಲ್ಲ ಕೈ ಜೋಡಿಸೋಣ ಅಂತೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.